ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora Suddiಗೆ ಸ್ವಾಗತ ಸುಸ್ವಾಗತ. ಸಂಡೂರು ವಿಧಾನಸಭೆಯ ಉಪಚುನಾವಣೆಯಲ್ಲಿ ಜಯಗಳಿಸಿದ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರ ಜಯದ ಬಗ್ಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ನಡೆಸಿದ ವಿಶೇಷ ಸಂದರ್ಶನದಲ್ಲಿ ತಿಳಿಸಿದ್ದು ಈ ರೀತಿಯಾಗಿ. ಮೇಡಮ್, ನಮಸ್ಕಾರ.
ನಮಸ್ತೆ.
ಈ ದಿನ ಕರ್ನಾಟಕ ವಿಧಾನಸಭಾ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮೂರು ಕ್ಷೇತ್ರಗಳಲ್ಲಿ ಗೆದ್ದಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಪಕ್ಕದ ತಾಲೂಕು ಸಂಡೂರಲ್ಲಿ ಜಯಗಳಿಸಿದೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸ್ರಿ ಮೇಡಮ್.
ನನಗೇನು ತುಂಬ ಸಂತೋಷ ಆಯಿತು. ಬೈ ಎಲೆಕ್ಷನಲ್ಲಿ ಅನ್ನಪೂರ್ಣ ಅಕ್ಕ 9,000 ಮತಂದು ಗೆದ್ದಿದ್ದಾರಂತ. ನಿನ್ನೆನೇ ನಾನು ಅವ್ರಿಗೆ ಫೋನ್ ಮಾಡಿದೆ. ನಿನ್ನೆ ಶುಕ್ರವಾರ ಇತ್ತು. ಯಾಕಂದರೆ ಪ್ರತಿ ಇಲೆಕ್ಷನ್ ಅವರು ಕಾಂಟೆಸ್ಟ್ ಆಗೋದು ಮುಂಚೆನೂ ನಾನು ಹೇಳಿದೆ ಅವ್ರಿಗೆ, ಇದು ದೊಡ್ಡತನ ಮಾಡ್ತಾ ಇಲ್ಲ, ಆದರೆ ನಾನು ಹೇಳಿದೆ, ಮೇಡಮ್ ನಿಮಗೇನೆ ಟಿಕೆಟ್ ಸಿಗೋದು, ನಿಮ್ಮ ಮಗನಿಗೆ ಇಲ್ಲ ಅಂತ. ಯಾಕಂದರೆ ಅವ್ರು ಇಲ್ಲಿ ಬಂದಿದ್ದರು, ನಮ್ಮ ಗುಡಿಯಲ್ಲಿ ಬಂದಿದ್ದರು, ಅವ್ರಿಗೆ ನಮ್ಮ ಮನೆ ಭಾಳ ಇಷ್ಟ ಆಯಿತು. ಅದಕ್ಕೆ ಹೌದಾ ಕವಿತಾ, ಬೇಷಾಗಲಿ ಅಂತ ಹೇಳಿದರು. ಅದಾದ ನಂತರ ನಾನು ಮತ್ತೆ ನಿನ್ನೆ ಅವ್ರಿಗೆ ಫೋನ್ ಮಾಡಿದೆ ಶುಕ್ರವಾರ ದಿನ, ಮೇಡಮ್ ನನಗೆ ಬರೋಕ್ಕಾಗಿಲ್ಲ, ನನಗೆ ಡೆಂಗು ಪಾಸಿಟಿವ್ ಆಗಿತ್ತು, ತಪ್ಪು ತಿಳ್ಕೊಬ್ಯಾಡ್ರಿ, ಆದರೆ ನೀವೇ ಗೆಲ್ತೀರಾ, ಧೈರ್ಯವಾಗಿ ಇರ್ರಿ. ಹೇಗೆ ಕವಿತಾ ಅಮ್ಮಗೆ ಕೇಳಿದ್ಯಾ ಏನಂತ. ಹೌದು ಕೇಳಿದ್ದೀನಿ, ಅಂದರೆ ತಪ್ಪು ತಿಳ್ಕೊಬೇಡ್ರಿ, ನೀವು ಭಾಳ ಕಡಿಮೆ ಮತಂದು, ಅಂದರೆ 10ರಿಂದ 15,000 ಒಳಗಡೆ ನೀವು ಲೀಡ್ ಕೊಡ್ತೀರಾ, ನೀವು ಅಂದ್ಕೊಳ್ಳೋದಂಗೆ ಆಗಲ್ಲ ಅಂತ ಹೇಳಿದೆ. ನಾನು ನಿಮಗೆ ಹಾರ ಹಾಕಾಕ ಬರ್ತೀನಿ ಅಂತ, ಬಾ ಕವಿತಾ ಅಂತ ಹೇಳಿದರು. ಅದೇ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಪಕ್ಕದ ಕ್ಷೇತ್ರದಲ್ಲಿ ನಮ್ಮ ಅಕ್ಕ, ಯಾಕಂದರೆ ಮಹಿಳೆ ಅವ್ರಿಗೆ ಸಿಕ್ಕಿದ್ರೆ ನಮಗೆ ತುಂಬ ಸಂತೋಷ. ಯಾಕಂದರೆ ಮಹಿಳೆ ಅವ್ರಿಗೆ ಅವಕಾಶ ಸಿಗಬೇಕು. ಈಗ ನಾವು ಕೂಡ ಅನ್ನಪೂರ್ಣ ಅಕ್ಕ ಜೊತೆಗೆ ನಿಂತು ಅವ್ರದ್ದು ಇದು ಮಾರ್ಗದರ್ಶನಲ್ಲಿ ನಾವು ಕೂಡ ಕೆಲಸ ಮುಂದೆ ಮಾಡ್ತಾ ಹೋಗ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಜಯ ಆಗಿದ್ರೆ ಮೂರು ಕ್ಷೇತ್ರದಲ್ಲಿನೂ ಗೆದ್ದಿದ್ದಾರ, ಇದು ತುಂಬ ನಮಗೆ ಹೆಮ್ಮೆದು ವಿಷಯ. ಅದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ನಾಳೆ ಬೆಳಿಗ್ಗೆನೇ ಅವ್ರಿಗೆ ನಾನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
ಮೇಡಮ್, ಇನ್ನೂ ಒಂದು, ಈಗ ಪಕ್ಷದ ಪರವಾಗಿ ನೀವು ಪ್ರಚಾರಕ್ಕೆ ಹೋಗಿದ್ರಾ ಮೇಡಮ್?
ಇಲ್ಲ, ನನಗೆ ಡೆಂಗು ಪಾಸಿಟಿವ್ ಆಗಿತ್ತು.
ಹಾಂ.
ಮೇಡಮ್ ಅವ್ರು ಕರೀತಿದ್ರು, ಆದರೆ ನನಗೆ ಒಂದು 10 ಡೇಸ್ ರೆಸ್ಟ್ ಹೇಳಿದರು ಡಾಕ್ಟರ್.
ಹ್ಞೂ.
ನನಗೆ ಡೆಂಗು ಪಾಸಿಟಿವ್ ಆಗಿದ್ದರಿಂದ ನಾನು ಹೋಗಿಲ್ಲ. ಆದರೆ ನಾನು ಅವ್ರಿಗೆ ಕಂಟಿನ್ಯೂಸ್ ಟಚ್ಚಲ್ಲಿ ಇದ್ದಿದ್ದೆ.
ಯಾವ ರೀತಿ ಖುಷಿ ಆಗ್ತಾ ಇದೆ ಮೇಡಮ್ ಈಗ ನಿಮಗೆ?
ಒಂದು ಹೆಣ್ಮಕ್ಳು MLA ಆಗಿ ನಮ್ಮ ಪಕ್ಕದ ಕ್ಷೇತ್ರದಲ್ಲಿ ಬರ್ತಾರಂದರೆ ನಮ್ಮಷ್ಟು ಖುಷಿ ಪಡೋರು ಯಾರೂ ಇಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಆ ಅವಕಾಶ ಸಿಕ್ಕಿದೆ, ಹೆಣ್ಮಕ್ಳ ಪರವಾಗಿ ನಾವು ಇದ್ದೀವಿ ಯಾವಾಗಲೂ. ಅದಕ್ಕೆ ನನಗೆ ತುಂಬ ಇನ್ನೊಂದು ಅನ್ನಪೂರ್ಣ ಅಕ್ಕ ವೆರಿ ಸಿಂಪಲ್ ಆ್ಯಂಡ್ ವೆರಿ ಭಾಳ ಡೌನ್ ಟು ಅರ್ತ್ ಇದ್ದಾರೆ ಅವರು. ಸೊ ಅವ್ರಿಗೆ ಗೆದ್ದಿರೋದು ನಮಗೆ ಗೊತ್ತಿತ್ತು, ಇವರೇ ಗೆಲ್ತಾರಂತ. ಆದರೆ ದೇವರು ಏನಂದರೆ ಮೂರು ಕ್ಷೇತ್ರದಲ್ಲಿನೂ ಕಾಂಗ್ರೆಸ್ ಬಂದಿದೆ ಅಲ್ಲ, ಅದಕ್ಕೆ ನಾ ತಾಯಿಗೆ ಧನ್ಯವಾದಗಳು ಹೇಳಬೇಕು. ಎಷ್ಟು ಪ್ರಾರ್ಥನೆ ಅಂದರೆ ಆ ಅಕ್ಕನೂ ಭಾಳ ದೇವ್ರ ಪೂಜೆ ಮಾಡ್ತಾರೆ, ದೇವ್ರಿಗೆ ನಂಬ್ತಾರೆ. ಅದು ಒಳ್ಳೆಯ ಕ್ಯಾಂಡಿಡೇಟ್ ಗೆದ್ದು ಬಂದಿದ್ದಾರೆ ಅಂತ ನನಗೆ ತುಂಬ ಸಂತೋಷ ಆಗ್ತಾಯಿದೆ.
ಜಯ ಯಾವ ರೀತಿಯಿಂದ ಸಿಕ್ತು ಅಂತ ಹೇಳ್ತೀರಾ ಮೇಡಮ್? ಇದು ಅಂದರೆ ಗ್ಯಾರಂಟಿ ಯೋಜನೆಗಳಿಂದ ಗೆಲ್ತಾ ಅಥವಾ ಅಭಿವೃದ್ಧಿಗಳಿಂದ ಗೆಲ್ತಾ ಅಂತ?
ಹೌದು, ಗ್ಯಾರಂಟಿ ಯೋಜನೆಯಿಂದನೂ ಗೆದ್ದಿದ್ದಾರೆ. ಯಾಕಂದರೆ ಕಾಂಗ್ರೆಸ್ಸಲ್ಲಿ ಅಷ್ಟು ಚೆನ್ನಾಗಿ ಏನು ಅವರು ಕೊಡ್ತಾ ಬಂದಿದ್ದಾರೆ ಗ್ಯಾರಂಟಿ ಯೋಜನೆ, ಇನ್ನೂವರೆಗೆ ಅವ್ರು ನಡೆಸ್ತಾ ಬರ್ತಾ ಇದ್ದಾರೆ. ಸಿದ್ದರಾಮಯ್ಯ ಜಿ, ಡಿ.ಕೆ. ಶಿವಕುಮಾರ್ ಜಿ, ಆಮೇಲೆ ಸಂತೋಷ್ ಲಾಡ್ ಸರ್ ಇನ್ನೂ ಮೇನ್ ಪಾತ್ರ ಇದೆ ಅಲ್ಲ ಇಲೆಕ್ಷನಲ್ಲಿ ಗೆಲ್ಲಾಕ. ಯಾರು ಎಷ್ಟು ಪ್ರಯತ್ನ ಮಾಡಿದ್ರೇನು, ಅಪೋಸಿಟ್ ಪಾರ್ಟಿಯವರು ಎಷ್ಟು ಜನ ಬಂದಿದ್ದರು, ಎಲ್ಲರೂ ಬಂದ್ರೇನು, ಇಲ್ಲಿ ಸಂತೋಷ್ ಲಾಡ್ ಸರ್ ಏನಿದಾರಲ್ಲ ಅಲ್ಲಿ ಮೇನ್ ಪಿಲ್ಲರ್ ಅವರೇ. ಸೊ ಅವ್ರ ರೂಟ್ ವರ್ಕ್ ಏನು ಮಾಡಿದಾರೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು.
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಸ್ಥಳೀಯ ಶಾಸಕರಾದ ಎಚ್.ಆರ್. ಗವಿಯಪ್ಪನವರ ಬಗ್ಗೆ, ಅನುದಾನಗಳ ಬಗ್ಗೆ ನಿಮ್ಮ ಪಕ್ಷದಲ್ಲೇ ಕೆಲವು ಮುಖಂಡರುಗಳಿಗೆ ಹಾಗೂ ನಾಯಕರುಗಳಿಗೆ ಅಸಮಾಧಾನ ಇದೆ. ಅದ್ರ ಬಗ್ಗೆ ತಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಮೇಡಮ್, ಪಕ್ಷದ ಇದರಿಂದ?
ಸರ್, ಅದ್ರ ಬಗ್ಗೆ no comment, sorry.
R5 news, Nammora Suddi, Hosapete, Vijayanagara ಜಿಲ್ಲೆ.